ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮದ್ವರವರಮುನೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರಮಧ್ಯಮಾಂ ಲಕ್ಷ್ಮೀವಲ್ಲಭಪರ್ಯಂತಾಂ ವಂದೇ ಗುರುಪರಂಪರಾಂ. ಮಾರ್ಹಳಿಯ ಹದಿನಾರನೇ ಶುಭದಿನದಂದು ತಿರುಪ್ಪಾವೈಯು ಶ್ರೀರಾಮಾಯಣವು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಒಂದಿಷ್ಟು ವಿಶೇಷಾರ್ಥಗಳನ್ನು ಹಂಚಿಕೊಳ್ಳಲು ಭಾಗವತ ಕುಲಕೋಟಿಗೆ ಅನಂತಾನಂತ ಪ್ರಣಾಮಗಳೊಂದಿಗೆ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಪಾಶುರಾನುಸಂಧಾನ ಮಾಡೋಣ ಬನ್ನಿ. ನಾಯಕನಾಯ್ ನಿನ್ರ ನಂದಗೋಪನುಡೆಯ ಕೋಯಿಲ್ ಕಾப்பானே, கொடித்தோன்றும் தோரணவாயில் காப்பானே, மணிக்கதவம் தாழ் திறவாய் ஆயர் சிறுமியரோ உமக்கு அரைபறைமாயன் மணிவண்ணன் நென்னிலேவாய் நேர்ந்தான், தூயோமாய் வந்தோம் துயிலெழப்பாடுவான், வாயால் முன்ன முன்னம் மாத்தாதே அம்மா நீ நேய நிலைக்கதவம் நீ கேலோரெம்பாவாய். ಈ ಪಾಶುರಕ್ಕೆ ಶ್ರೀಯುತ ಕೌಶಿಕರ ಕನ್ನಡ ಭಾಷಾಂತರ ಹೀಗಿದೆ. ಸ್ವಾಮಿಯ ನಂದಗೋಪನ ಬೆಳಗುವರಮನೆಯ ನೇಮದಿನ್ ಕಾವವನೇ ಧ್ವಜತಳಿರು ತೋರಣದಿ ರಮಣೀಯಕ ಮೆನಿಪ ದೇಗುಲದ ಮಾಣಿಕ್ಯ ಕದದ ಬೀಗವ ತೆಗೆಯಲೈ. ಶ್ರೀ ಮನೋಹರ ಕೃಷ್ಣ ಕಿರಿಯಗೊಲ್ಲರು ಯಮಗೆ ಪ್ರೇಮದಿನ್ ನಿನ್ನಯೇ ಕರುಣಿಸಿಹ ನಾವೆಲ್ಲ ಶ್ಯಾಮಲಾಂಗನೆ ನಿನ್ನ ನೇಳಿಸಲು ಬಂದಿಹೆವು, ಕದದೆರೆದು ಸೇವೆಯೀಯೈ. ಇದೀಗ ನಾವು ತಿರುಪ್ಪಾವೈ ಪಾಶುರಗಳ ಮೂರನೇ ಭಾಗಕ್ಕೆ ಬಂದಿದ್ದೇವೆ. ಮುಂದಿನ ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ನಾಲ್ಕು ಪಾಶುರದವರೆಗೆ ಶ್ರೀಕೃಷ್ಣನಿಗೆ ಪ್ರಿಯವಾಗಿಯೂ ಅನುಬಂಧಿಗಳಾಗಿಯೂ ಇರುವವರ ಮೂಲಕ ಪ್ರಾರ್ಥನೆಯನ್ನು ಸಲ್ಲಿಸಿ ಆ ಪರಮಾತ್ಮನ ಸಾನ್ನಿಧ್ಯವನ್ನು ಪಡೆಯುವ ಬಗೆಯಾಗಿದೆ. ಇನ್ನು ಪರಮಾತ್ಮನಲ್ಲಿಗೆ ಹೋಗಿ ಪ್ರಾರ್ಥಿಸುವುದೊಂದೇ ಬಾಕಿ. ಆದರೆ ಅದು ಅಷ್ಟು ಸುಲಭದ ಮಾತಲ್ಲ. ಅವನಲ್ಲಿಗೆ ಹೋಗುವುದೆಂತು ಎಂದು ಆಲೋಚಿಸಿ ಅನುಬಂಧಿಗಳ ಮೂಲಕವೇ ಹೋಗಬೇಕೆನ್ನುವ ಶಾಸ್ತ್ರ ಮರ್ಯಾದೆಯಂತೆ ಅವರನ್ನು ಎಬ್ಬಿಸಿ ಪ್ರಾರ್ಥಿಸುವ ಪದ್ಯಗಳೇ ಇವು. ಗೋದಾದೇವಿಗೆ ಗೋಪಬಾಲೆಯರ ಭಾವನೆಗಳು ಬಂದು ನಂದಗೋಕುಲದಲ್ಲಿ ಶ್ರೀಕೃಷ್ಣನನ್ನು ಎಬ್ಬಿಸುವಂತೆ ಆದರೂ ತಾನು ಪ್ರತಿದಿನವೂ ವಟಪತ್ರಶಾಯಿ ಸನ್ನಿಧಿಗೆ ಹೋಗುವುದನ್ನು ಮರೆತಿರಲಿಲ್ಲ. ಶ್ರೀಕೃಷ್ಣನನ್ನು ಎಬ್ಬಿಸುವ ಮೊದಲು ಅವನ ದ್ವಾರಪಾಲಕನನ್ನು ಎಬ್ಬಿಸುವಳು ಮತ್ತು ಪ್ರಾರ್ಥಿಸುವಳು. ದಿವ್ಯ ಕ್ಷೇತ್ರಗಳೊಳಗೆ ಪ್ರವೇಶಿಸುವಾಗ ಕ್ಷೇತ್ರಾಧಿಪತಿಗಳನ್ನು, ದ್ವಾರಾಧ್ಯಕ್ಷನನ್ನು ಪ್ರಾರ್ಥಿಸಿ ಅವರ ಅನುಮತಿ ಪಡೆದು ಪ್ರವೇಶಿಸಬೇಕೆಂಬುದು ಶಾಸ್ತ್ರಗಳಲ್ಲಿ ಹೇಳಿದೆ. ಸನಕಸನಂದಾದಿಗಳು ಕೂಡ ಅಷ್ಟದಿಕ್ಪಾಲಕರ ಅನುಮತಿ ಪಡೆದೇ ಭಗವಂತನ ದರ್ಶನ ಪಡೆಯಬೇಕು.
ಚಂಡ ಪ್ರಚಂಡರು ಪೂರ್ವ ಬಾಗಿಲಿನ ದಿಕ್ಪಾಲಕರಾದರೆ ಭದ್ರಸುಭದ್ರರು ದಕ್ಷಿಣ ಬಾಗಿಲು, ಜಯವಿಜಯರು ಪಶ್ಚಿಮ ಬಾಗಿಲು ಮತ್ತು ಧಾತೃ ವಿಧಾತೃ ಉತ್ತರ ಬಾಗಿಲುಗಳನ್ನು ರಕ್ಷಿಸುತ್ತಾರೆ. ಈ ಎಂಟು ಮಂದಿ ದಿಕ್ಪಾಲಕರಿಗೂ ವಂದಿಸಿ ಅವರುಗಳ ಅನುಮತಿ ಪಡೆದು ದರ್ಶನ ಭಾಗ್ಯವನ್ನು ಪಡೆಯಬೇಕು. ಇಲ್ಲಿಯೂ ಕೂಡ ಗೋದಾದೇವಿಯು ಭಗವಂತನನ್ನು ಸಮೀಪಿಸಬೇಕೆನ್ನುವ ವಿಷಯದಲ್ಲಿ ಶಾಸ್ತ್ರಕ್ಕೆ ಅನುಗುಣವಾಗಿ ಗೋಪಕನ್ಯೆಯರೊಂದಿಗೆ ಕೃಷ್ಣನಿರುವ ಗೋಕುಲದ ನಂದಗೋಪನ ಮನೆಗೆ ಬಂದಿದ್ದಾಳೆ. ಅಲ್ಲಿಯ ದ್ವಾರಪಾಲಕನಲ್ಲಿ ಅರಿಕೆ ಮಾಡಿಕೊಳ್ಳುತ್ತಾಳೆ. ನಾಯಕನಾಯ್ ನಿನ್ರ ನಂದಗೋಪನುಡೆಯ ಕೋಯಿಲ್ ಕಾಪ್ಪಾನೇ, ನಮಗೆಲ್ಲ ನಾಯಕನಾಗಿರುವ ನಂದಗೋಪನ ದಿವ್ಯ ಮಂದಿರವನ್ನು ಕಾಪಾಡುವವನೇ. ಶ್ರೀಕೃಷ್ಣನನ್ನು ಎಬ್ಬಿಸ ಹೊರಟಿದ್ದೇವೆ ಎಂದಷ್ಟೇ ಹೇಳಿ ಕದವನ್ನು ತೆರೆ ಎಂದು ಪ್ರಾರ್ಥಿಸಿದ್ದರೆ ಸಾಕಿತ್ತು. ಆದರೆ ನಾಯಕನಾಗಿ ನಿಂತಿರುವ ನಂದಗೋಪಾಲನ ಅರಮನೆಯ ಕಾಪಾಡುವವನೇ ಎಂದೇಕೆ ನುಡಿದಳು ಗೋದೆ ಎಂದರೆ, ಭಗವಂತನ ದರ್ಶನ ಲಾಭ ಸುಲಭವೇ ಆದರೂ ಅದಕ್ಕೆ ಅಡೆತಡೆಗಳು ನೂರಾರು. ಈ ಅಡೆತಡೆಯನ್ನು ದೂರವಾಗಿಸಲು ಆಚಾರ್ಯರ ಪಾದಾರವಿಂದವೇ ಗತಿ. ಇಲ್ಲಿ ಹೇಳಿರುವ ಕೋಯಿಲ್ ನಂದಗೋಪನದೇ, ಕೃಷ್ಣನದಲ್ಲ. ಇಲ್ಲಿ ನಂದನು ಆಚಾರ್ಯರ ಸ್ಥಾನದಲ್ಲಿದ್ದಾನೆ. ಈತನ ಮೂಲಕವೇ ಭಗವಂತನನ್ನು ಹೊಂದಬೇಕು. ಹಾಗಾಗಿಯೇ ನಾಯಕನಾಯ್ ನಿನ್ರ ನಂದಗೋಪನುಡೆಯ ಕೋಯಿಲ್ ಕಾಪ್ಪಾನೇ ಎನ್ನುತ್ತಿದ್ದಾಳೆ ಗೋದೆ. ಕೊಡಿತ್ತೋಂಡ್ರುಂ ತೋರಣವಾಯಿಲ್ ಗಾಪ್ಪಾನೆ, ಧ್ವಜಪಟಗಳಿಂದ ಅಲಂಕೃತವಾದ ತೋರಣಗಳಿಂದ ಶೋಭಿಸುವ ಬಾಗಿಲನ್ನು ಕಾಯುವವನೇ. ಮಣಿಕ್ಕದವಂ ತಾಳ್ತಿರವಾಯ್, ಸುಂದರವಾದ ರತ್ನ ಖಚಿತ ಅಗುಳಿಯನ್ನು ತೆಗೆಯಪ್ಪ ಎಂದು ಬೇಡುತ್ತಾಳೆ. ಆಗ ಆ ದ್ವಾರಪಾಲಕನು ಮಧ್ಯರಾತ್ರಿಯಲ್ಲಿ ಭೀತಿಗೆ ಆಸ್ಪದವಾಗಿರುವಾಗ ನಿಶ್ಶಂಕರಾಗಿ ಬಂದು ಕೂಗುವ ನೀವು ಯಾರು ಎಂದು ಕೇಳಿದಾಗ, ಆಯರ್ ಶುರುಮಿಯರೋ ಉಮಕ್ಕು ಅರೆಬರೆ ಮಾಯನ್ ಮಣಿವಣ್ಣನ್ ನೆನ್ನೆಲೆ ವಾಯ್ ನೇರ್ಂದಾನ್. ನಾವೆಲ್ಲ ಗೋಪಿಯರು, ಬೇರೆ ಯಾರೂ ಅಲ್ಲ. ಗೋಪಕನ್ಯೆಯರಾದ ನಮಗೆ ಇಷ್ಟಾರ್ಥ ಸಿದ್ಧಿಯಾಗುವ ವಾದ್ಯ ವಿಶೇಷವನ್ನು ಕೊಡುವುದಾಗಿ ಆ ಕೃಷ್ಣನು ಹಿಂದಿನ ದಿನವಷ್ಟೇ ವಾಗ್ದಾನ ಮಾಡಿದ್ದಾನೆ. ಆ ಸರ್ವಲೋಕಗಳಿಗೂ ನಾಯಕನಾದ ಆ ಸ್ವಾಮಿಯೇ ನಮಗೆ ನಾಯಕ. ನಮ್ಮ ತ್ರಾಣದಲ್ಲಿ ಅವನೇ ಬದ್ಧಧ್ವಜನಾಗಿರಲು ನೀನು ಅಂಜುವುದೇ? ನಿರ್ಭಯವಾಗಿ ಕದವನ್ನು ತೆಗಿ ಎನ್ನುತ್ತಾರೆ. ಶ್ರೀಕೃಷ್ಣನ ಅನುಮತಿಯನ್ನು ಪಡೆದು ಸುಭದ್ರೆಯನ್ನು ಅರ್ಜುನ ಹಾರಿಸಿಕೊಂಡು ಹೋದ ಹಾಗೆ ಶ್ರೀಕೃಷ್ಣನನ್ನು ಹಾರಿಸಿಕೊಂಡು ಹೋಗಲು ನನಗೂ ನೀವು ನಮಗೂ ನೀವು ಒದಗಬೇಕು ಎನ್ನುತ್ತಾರೆ. ನಮ್ಮಿಂದೇನು ಭಯ, ನಾವೆಲ್ಲ ವನಿತೆಯರು, ಅಬಲೆಯರು ಎನ್ನುತ್ತಾರೆ ಆ ಗೋಪಿಯರು. ಸತ್ಯ, ಶೂರ್ಪಣಕಿ ಅಬಲೆಯೇ ಅಲ್ಲವೇ? ಪಂಚವಟಿಯಲ್ಲಿ ಒಳಹೊಕ್ಕು ವಾಚಾಮಗೋಚರವಾದ ಅನರ್ಥವನ್ನು ಮಾಡಲಿಲ್ಲವೇ ಎಂದು ಆ ದ್ವಾರಪಾಲಕನು ಪ್ರಶ್ನಿಸಿದಾಗ, ಶೂರ್ಪಣಖಿಯಾದರೋ ತರುಣೌ ರೂಪಸಂಪನ್ನೌ ಸುಕುಮಾರೌ ಮಹಾಬಲೌ ಪುಂಡರೀಕ ವಿಶಾಲಾಕ್ಷ ಕ್ಷೀರ ಕೃಷ್ಣಾಜಿನಾಮತೌ ಎಂದು ಬಹು ಆಶ್ಚರ್ಯದಿಂದ ರಾಮನ ಸೌಂದರ್ಯಕ್ಕೆ ಮನಸೋತಳು. ಆದರೆ ತಪ್ಪಾದ ರೀತಿಯಲ್ಲಿ ಬಯಸಿ ಲಕ್ಷ್ಮಣನಿಂದ ಮೂಗು ಕತ್ತರಿಸಲ್ಪಟ್ಟಳು. ಆದರೆ ನಾವುಗಳು ಅವಳ ಹಾಗಲ್ಲದೆ ರಾಮನ ಗುಣಸೌಂದರ್ಯಕ್ಕೆ ಮಾರುಹೋದ ವಿಭೀಷಣನಂತೆ ಭಗವಂತನ ಸೇವೆಯನ್ನೇ ನಮ್ಮ ಜೀವನದ ಧ್ಯೇಯವಾಗಿಸಿಕೊಂಡು ಬಂದು ನಿನ್ನ ಮುಂದೆ ನಿಂತಿರುವೆವು. ಆಯರ್ ಶಿರುಮಿಯರೋ, ಅವಳೋ ನಿಶಾಚರಿ, ನಾವಾದರೋ ಗೋಪಿಯರು. ಮಹಾನುಭಾವ, ಆ ರಾಕ್ಷಸಿಗೆ ನಮ್ಮನ್ನು ಹೋಲಿಸುವುದು ಸರಿಯೇ? ನಾವು ಬಾಲೆಯರು ಎನ್ನುತ್ತಾರೆ. ದ್ವಾರಪಾಲಕನು, ರಾಕ್ಷಸಿಯಾದರೇನು, ಗೋಪಿಯಾದರೇನು, ಬಾಲೆಯರಾದರೇನು, ಪೂತನಿಯು ಕೂಡ ಗೋಪಿಯ ವೇಷ ಧರಿಸಿ ಬಂದಳೆಂಬುದನ್ನು ಅರಿಯಿರಾ? ವತ್ಸಾಸುರನ ಕಥೆಯನ್ನು ಕೇಳಿಲ್ಲವೇ? ಅವನು ಕರುವಾಗಿಯೇ ಬಂದು ಮಾಡಿದ ಬಾಲಕೃತ್ಯಗಳನ್ನರಿಯಿರಾ ಎನ್ನುತ್ತಾನೆ. ತೂಯೋಮಾಯ್ ವಂದೋಂ. ಮಹಾತ್ಮನೇ, ಅವರು ನೃಶಂಸರು, ಕೊಲ್ಲುವುದಕ್ಕಾಗಿಯೇ ಬಂದವರು. ನಮ್ಮನ್ನು ಹೊಸದಾಗಿ ಪರೀಕ್ಷಿಸಬೇಕಿಲ್ಲ. ನಾವುಗಳು ಪರಿಶುದ್ಧ ಮನಸ್ಸಿನಿಂದ ಗುಂಪು ಗುಂಪಾಗಿ ಅದಾಗಿ ಗೋಷ್ಠಿಯಾಗಿ ಬಂದಿದ್ದೇವೆ. ಸೂರ್ಯೋದಯವೂ ಆಗಿದೆ. ತುಯಿಲೆಳಪ್ಪಾಡುವಾನ್. ಕೌಸಲ್ಯ Supraja Rama ಪೂರ್ವಾಸಂಜಾ ಪೂರ್ವಾಸಂಧ್ಯಾ ಪ್ರವರ್ತತೆ ಉತ್ತಿಷ್ಟ ನರಶಾರ್ಧೂಲ ಎಂದು ಕೌಸಲ್ಯಾನಂದನಾದ ನರರಲ್ಲಿ ಉತ್ತಮನಾದ ಶ್ರೀರಾಮನಿಗೆ ಸುಪ್ರಭಾತ ಹಾಡಿದಂತೆ ನಾವುಗಳು ಗೋಪಾಲರತ್ನವನ್ನು ರಕ್ಷಿಸುತ್ತಿರುವ ನಾಯಕನಾದ ನಂದಗೋಪನ ಮಗನಿಗೆ ನಿದ್ರೆಯಿಂದ ಎಬ್ಬಿಸುವ ಸುಪ್ರಭಾತವನ್ನು ಹಾಡಲು ಬಂದಿದ್ದೇವೆ. ನಾವುಗಳು ಭೋ ಕೃಷ್ಣ, ಭೋ ಮಾಧವ, ಭೋ ಮುಕುಂದ, ಹರೇ ಮುರಾರೇ ಎಂದು ಸುಪ್ರಭಾತವನ್ನು ಹಾಡುತ್ತೇವೆ. ಬೆಳಗಿನ ವೇಳೆಯಾಗಿದೆ, ದಯವಿಟ್ಟು ಕದವನ್ನು ತೆಗೆ ಎಂದು ಪ್ರಾರ್ಥಿಸುತ್ತಾಳೆ. ವಾಯಾಲ್ ಮುನ್ನ ಮುನ್ನಂ ಮಾತ್ತಾದೆ ಅಮ್ಮ. ಎಳೆಯ ವಯಸ್ಸಿನ ಮುಗ್ಧಗೋಪಿಯರಾದ ನಮ್ಮನ್ನು ಸಂಶಯಿಸಬೇಡ. ಇನ್ನು ನಮ್ಮನ್ನು ದಯವಿಟ್ಟು ವಿರೋಧಿಸಬೇಡ. ಇಷ್ಟು ಮಾಡಲು ಅನುಮತಿ ಕೊಟ್ಟು ನೀನು ಕದವನ್ನು ತೆರೆ, ಇಷ್ಟು ಮಾಡಿ ಧರ್ಮವನ್ನು ಕಟ್ಟಿಕೋ ಎನ್ನುತ್ತಾರೆ. ದ್ವಾರಪಾಲಕನು ದಯೆಯಿಂದ, ಗೋಪಿಯರೇ, ಬೇಕಾದ ಹಾಗೆ ಒಳಗೆ ಹೋಗಿ, ತಡೆಯುವುದಿಲ್ಲ. ನಿಮ್ಮ ಕೈಯಿಂದಲೇ ಕದವನ್ನು ತೆಗೆದುಕೊಂಡು ಒಳಕ್ಕೆ ಹೋಗಿ ಎಂದು ಹೇಳುತ್ತಾನೆ. ಗೋಪಿಯರು ಅದಕ್ಕೆ, ನಾವು ಕದವನ್ನು ತೆಗೆದು ಒಳಗಡೆ ಹೋಗೆವು. ನೀ ನೇಯ ಕದವಂ ನೀ ಕೇಲೋರ್. ಪ್ರೀತಿಯಿಂದ ದ್ವಾರಪಾಲಕನೇ ತೆಗೆಯಬೇಕು. ಪ್ರತಿಷೇಧಿಸಿದವರ ಕೈಯಿಂದಲೇ ಒಳಕ್ಕೆ ಬಿಡಿಸಿಕೊಂಡು ಹೋಗುವುದು ಸ್ವಾದುತರ ಎಂದು ಹೇಳಲು ಆ ದ್ವಾರಪಾಲಕನು ಅತ್ಯಂತ ಸಂತುಷ್ಟನಾಗಿ ಮಣಿಮಯ ದ್ವಾರವನ್ನು ತೆಗೆದು ಗೋಪಿಯರೆಲ್ಲವನ್ನು ಗೋಪಿಯರೆಲ್ಲರನ್ನೂ ಒಳಗಡೆ ಬಿಡುತ್ತಾನೆ.
ವಿಶೇಷಾರ್ಥ: ಈ ಪಾಶುರದಲ್ಲಿ ಆಚಾರ್ಯ ವೈಭವವನ್ನೇ ತೋರಿಸಲಾಗಿದೆ. ಆಚಾರ್ಯನೆನ್ನುವನು ಜ್ಞಾನಪೂರ್ತಿ, ಭಗವದ್ಭಕ್ತಿ, ಆಚಾರ್ಯ ಅನುಷ್ಠಾನ ಇವುಗಳನ್ನು ಹೊಂದಿದವನಾಗಿರುತ್ತಾನೆ. ನಂದಗೋಪನ್ ಎನ್ನುವ ಪದವು ಆಚಾರ್ಯನ್ ಎನ್ನುವ ಅರ್ಥವನ್ನೇ ಕೊಡುತ್ತದೆ. ಭಗವಂತನನ್ನು ರಕ್ಷಿಸಿ ಉಪಕರಿಸುವವನು. ಭಗವಂತನು ಆಶ್ರಿತ ಸುಲಭನಾಗಿ ಇರುವಾಗ ಆಚಾರ್ಯ ಸಂಬಂಧವು ಏಕೆ ಬೇಕು? ನೇರವಾಗಿ ಭಗವಂತನನ್ನೇ ಆಶ್ರಯಿಸಬಹುದಲ್ಲ ಎನ್ನುವ ಸಂದೇಹ ಏಳುವುದು ಸಹಜ. ಇದಕ್ಕೆ ನಮ್ಮ ಪೂರ್ವಾಚಾರ್ಯರುಗಳು ಅದ್ಭುತವಾಗಿ ವಿವರಣೆ ನೀಡುತ್ತಾರೆ. ತಣ್ಣೀರಿನೊಂದಿಗೆ ಸಂಬಂಧವನ್ನು ಹೊಂದಿದ ತಾವರೆ ಪುಷ್ಪವನ್ನು ಸೂರ್ಯನು ಅರಳುವಂತೆ ಮಾಡುತ್ತಾನೆ. ಹಾಗಿಲ್ಲದೇ ಇರುವ ಬರಿಯ ತಾವರೆಯನ್ನು ಅದೇ ಸೂರ್ಯನು ಒಣಗಿಸಿಬಿಡುತ್ತಾನೆ. ಇದೇ ರೀತಿ ಆಚಾರ್ಯ ಸಂಬಂಧವಿರುವವನಿಗೆ ಮಾತ್ರವೇ ಭಗವಂತನು ಕೃಪೆಯನ್ನು ತೋರುತ್ತಾನೆ. ಇಲ್ಲದವನಿಗೆ ಆತ್ಮಕ್ಷೇಮವು ದೊರಕದು. ಒಬ್ಬ ಚೇತನನು ಆತ್ಮಕ್ಷೇಮವನ್ನು ಹೊಂದಲು ಮೊದಲಿಗೆ ಒಬ್ಬ ಸದಾಚಾರ್ಯನನ್ನು ಆಶ್ರಯಿಸಿ ಆತ್ಮ ಪರಮಾತ್ಮ ಜ್ಞಾನವನ್ನು ಹೊಂದಬೇಕು. ಭಗವದ್ಭಕ್ತಿ ಉಂಟಾಗಬೇಕು. ಮೋಕ್ಷದಲ್ಲಿ ಇಚ್ಛೆ ಇರಬೇಕು. ಅರ್ಚಿರಾದಿ ಮಾರ್ಗದ ಚಿಂತನೆ ಉಂಟಾಗಬೇಕು. ಮೋಕ್ಷದಲ್ಲಿ ಬಯಕೆ ಮೂಡಬೇಕು. ಈ ರೀತಿ ಇರುವ ಚೇತನನಿಗೆ ಮೋಕ್ಷವು ಸಿದ್ಧಿಸುವುದು. ಇದಕ್ಕೆ ಮೊದಲನೇ ಅಡಿಪಾಯವೇ ಆಚಾರ್ಯ ಸಂಬಂಧ. ಈ ಶರೀರ ಹಾಗೂ ಜನ್ಮ ಉಂಟಾಗುವುದು ತಂದೆ ತಾಯಿಯಿಂದ, ಮಾತಾಪಿತೃಗಳಿಂದ. ಆದರೆ ಆತ್ಮ ಪರಮಾತ್ಮ ಎನ್ನುವ ಜ್ಞಾನ ಜನ್ಮ ಉಂಟಾಗುವುದು ಆಚಾರ್ಯನಿಂದ. ಅಂಡ್ರು ನಾನ್ ಪಿರಂದಿಲೇನ್ ಪಿರಂದ ಪಿನ್ ಮರಂದಿಲೇನ್. ಅದಾಗಿ ಆಚಾರ್ಯ ಸಂಬಂಧ ದೊರಕುವ ಮುನ್ನ ನಾನು ನಿಜವಾಗಿ ಹುಟ್ಟಿರಲಿಲ್ಲ. ಆಚಾರ್ಯ ಸಂಬಂಧದ ನಂತರ ದೊರೆತ ನಿಜವಾದ ಜನ್ಮವನ್ನು ನಾನೆಂದಿಗೂ ಮರೆಯುವುದಿಲ್ಲ ಎಂದು ಆಚಾರ್ಯ ಸಂಬಂಧವು ದೊರೆಯ ಮುನ್ ದೊರೆಯುವ ಮುನ್ನ ತಾನು ಜನಿಸಲೇ ಇಲ್ಲ ಎಂದು ಹೇಳಿಕೊಳ್ಳುತ್ತಾರೆ ತಿರುಮಳಿಶೆ ಆಳ್ವಾರರು. ಪಾಪಿಷ್ಠಃ ಕ್ಷತ್ರಬಂಧುಶ್ಚ ಪುಂಡರೀಕಶ್ಚ ಪುಣ್ಯಕೃತ್ ಆಚಾರ್ಯವತ್ತಯ ಮುಕ್ತೌ ತಸ್ಮಾತ್ ಆಚಾರ್ಯವಾನ್ ಭವೇತ್. ಪಾಪಿಯಾದ ಕ್ಷತ್ರಬಂಧುವು ಪುಣ್ಯವಂತನಾದ ಪುಂಡರೀಕನು ಆಚಾರ್ಯ ಸಂಬಂಧದಿಂದಲೇ ಮೋಕ್ಷವನ್ನು ಹೊಂದಿದರು. ಒಬ್ಬನು ಮಾಡುವ ಪಾಪವು ಮೋಕ್ಷಕ್ಕೆ ತಡೆ ಮಾಡದು. ಒಬ್ಬನು ಮಾಡುವ ಪುಣ್ಯವೂ ಮೋಕ್ಷಕ್ಕೆ ಸಾಧನವಲ್ಲ. ಆಚಾರ್ಯ ಸಂಬಂಧವೇ ಮೋಕ್ಷಕ್ಕೆ ನಿಜ ಸಾಧನ. ತಿರುನಾರಾಯಣಪುರ ಎನ್ನುವ ದಿವ್ಯ ದೇಶದಲ್ಲಿ ಸೋಮಯಾಜಿ ಆಂಡಾನ್ ಎನ್ನುವ ಒಬ್ಬರಿದ್ದರು. ಅವರು ಚೆನ್ನಾಗಿ ಹಾಡಬಲ್ಲವರಾಗಿದ್ದರು. ಭಗವಂತನು ಸಂಗೀತ ರಸಿಕನು. ಇವರು ಹಾಡುವಾಗ ಆ ಊರಿನ ಭಗವಂತನಾದ ಶೆಲ್ವಪಿಳ್ಳೈ ಅವರ ಎದುರಿಗೆ ಬಂದು ಆಡುತ್ತಿದ್ದನು.
ಒಂದು ದಿನ ಇವರು ನನಗೆ ಮೋಕ್ಷ ಉಂಟೆ ಎಂದು ಭಗವಂತನನ್ನು ಕೇಳಿದರು. ಅದಕ್ಕೆ ಭಗವಂತನು, ನಿಮಗೆ ಖಂಡಿತ ಮೋಕ್ಷ ದೊರಕದು. ನೀವು ಹಾಡಿದ್ದಕ್ಕೂ ನಾನು ಆಡಿದ್ದಕ್ಕೂ ಲೆಕ್ಕ ಸರಿಯಾಗಿ ಹೋಯಿತು. ನಿಮಗೆ ಮೋಕ್ಷ ಬೇಕೆಂದರೆ ನೀವು ಒಬ್ಬ ಸದಾಚಾರ್ಯನನ್ನು ಆಶ್ರಯಿಸಬೇಕು. ಈ ಊರಿನಲ್ಲಿ ಇರುವ ಎಂಬೆರುಮಾನಾರನ್ನು, ಅದಾಗಿ ಆಚಾರ್ಯ ಶ್ರೀ ರಾಮಾನುಜರನ್ನು ಆಶ್ರಯಿಸಿ ಅವರಿಗೂ ಅವರ ಸಂಬಂಧ ಹೊಂದಿದವರಿಗೂ ಮೋಕ್ಷವು ಖಂಡಿತವಾಗಿಯೂ ಉಂಟು ಎಂದು ಹೇಳಿ ಭಗವಂತನು ಅಂತರ್ಧನನಾಗುತ್ತಾನೆ. ಇದರಿಂದ ತಿಳಿದುಬರುವ ವಿಷಯವೇನೆಂದರೆ, ಭಗವಂತನು ನಮ್ಮೊಡನೆ ಎಷ್ಟು ಸೌಲಭ್ಯಪೂರಿತನಾಗಿ ಪಳಗಿದರೂ ಆಚಾರ್ಯ ಸಂಬಂಧವಿಲ್ಲದಿದ್ದರೆ ಮೋಕ್ಷವು ಸಿದ್ಧಿಸುವುದಿಲ್ಲ ಎಂಬುದು. ಆದ್ದರಿಂದ ಆಚಾರ್ಯ ಸಂಬಂಧವು ಒಬ್ಬ ಚೇತನನಿಗೆ ಅತ್ಯವಶ್ಯಕ. ಇದನ್ನೇ ಈ ಪಾಶುರದ ಮುಖೇನ ತೋರಿಸಿಕೊಟ್ಟಿದ್ದಾಳೆ ಗೋದೆ. ಅವಳು ತೋರಿಸಿದ ಮಾರ್ಗದಲ್ಲಿ ನಡೆದು ಜಗದಾಚಾರ್ಯರಾದ ಶ್ರೀರಾಮಾನುಜರ ಪಾದಾರವಿಂದವನ್ನು ಆಶ್ರಯಿಸಿ ಆತ್ಮೋಜ್ಜೀವನವನ್ನು ಹೊಂದೋಣ ಎಂದು ಹೇಳುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಮತ್ಯೈ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತವೇ ನಂದನಂದನ ಸುಂದರ್ಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತೆ ಸೌಮ್ಯಜಾಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀ ನಿತ್ಯಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರ್ ಎಂಬೆರುಮಾನಾರ್ ಜೀಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೆ ರಾಮಾನುಜಾಯ ನಮಃ.